ಎಂತ ಅಭಿವೃದ್ಧಿ ಎಂದು ಬಂದು ಹೇಳಿ ಮಾರಿ, ನಮ್ಮ ಹತ್ರ ಕಾರ್ಯಕರ್ತರದ್ದು ಬಂದು ಹೇಳಿ, ಅವರು ಅಭಿವೃದ್ಧಿ ತೋರಿಸ್ಲಿ. ಅವರು ತೋರಿಸಿದ ಮೇಲೆ ನಾವು ಹೇಳ್ತೇವೆ, ಅವ್ರಿಗೆ ಉತ್ತರ ನಾವು ಕೊಡ್ತೇವೆ. ಎಲ್ಲೇ ಕುತ್ಕೊಂಡು ಪೇಪರಲ್ಲಿ ನಾನು ಅಭಿವೃದ್ಧಿ ಮಾಡಿದೆ ಅಂತ ಹೇಳುದಲ್ಲ.
ಯಾವಾಗ ನಮ್ಮ ಹಾಲಿ ಸಂಸದರ ಹತ್ರ ನಮ್ಮ ಊರಿನ ಸಮಸ್ಯೆಗಳನ್ನ ತೆಗೆದುಕೊಂಡು ಹೋದಾಗ ನಮ್ಮ ಹಿರಿಯರನ್ನ, ಪಕ್ಷದ ಹಿರಿಯ ಕಾರ್ಯಕರ್ತರನ್ನ ಟೂ ಮಚ್ ಮಾತಾಡಬೇಡಿ, ವೈಯಕ್ತಿಕ ಮಾತಾಡಬೇಡಿ ಅನ್ನುವಂಥ ಮಾತು ದರ್ಪದಿಂದ ಯಾವಾಗ ಬರ್ತದೆ.
ಸಂಪೂರ್ಣ ಅಭಿವೃದ್ಧಿ ಕುಂಠಿತ ಆಗಿದೆ, ಸಂಘಟನೆ ದುರ್ಬಲ ಆಗಿದೆ.
Udupi ಚಿಕ್ಕಮಗಳೂರು ಜಿಲ್ಲೆಯ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಈ ಚುನಾವಣೆಯಲ್ಲಿ ಸಹಜ ರೀತಿಯ ಕಾರ್ಯಗಳು ನಡೀತಾ ಇಲ್ಲ. ಯಾಕಂತ ಹೇಳಿದ್ರೆ ಉಡುಪಿಯ ಮತದಾರರು, ಉಡುಪಿಯ ಕಾರ್ಯಕರ್ತರು ಬದಲಾವಣೆಯನ್ನ ಕೇಳ್ತಾ ಇದ್ದಾರೆ. ಯಾವಾಗ ನಮ್ಮ ಹಾಲಿ ಸಂಸದರ ಹತ್ರ ನಮ್ಮ ಊರಿನ ಸಮಸ್ಯೆಗಳನ್ನ ತೆಗೆದುಕೊಂಡು ಹೋದಾಗ ನಮ್ಮ ಹಿರಿಯರನ್ನ, ಪಕ್ಷದ ಹಿರಿಯ ಕಾರ್ಯಕರ್ತರನ್ನ ಟೂ ಮಚ್ ಮಾತಾಡಬೇಡಿ, ವೈಯಕ್ತಿಕ ಮಾತಾಡಬೇಡಿ ಅನ್ನುವಂಥ ಮಾತು ದರ್ಪದಿಂದ ಯಾವಾಗ ಬರ್ತದೆ, ಆವಾಗ ನಾವೇನು ಆರಿಸಿ ಕಳಿಸಿದ್ದೇವೆ ನಮ್ಮ ಜನಪ್ರತಿನಿಧಿ ಅಂತ ಯಾರು ನಮ್ಮ ಪ್ರಧಾನಮಂತ್ರಿ, ಆದರಣೀಯ ಪ್ರಧಾನಮಂತ್ರಿಯವರ ಜೊತೆಯಾಗಿ ಕೆಲಸ ಮಾಡಬೇಕಂತ ಕಳಿಸಿದಂತ ಅವರು ಒಬ್ಬ ಕಾರ್ಯಕರ್ತನಿಗೆ ಈ ತರ ಮಾತಾಡುವಾಗ ಅದು ಮಾತಾಡಿ ಇನ್ನೊಮ್ಮೆ ಪೇಪರಲ್ಲಿ ಸ್ಟೇಟ್ಮೆಂಟ್ ಕೊಡ್ತಾರೆ, ಇವರನ್ನ ಬಾಡಿಗೆ ಕಾರ್ಯಕರ್ತರು ಇವರು, ಇವರನ್ನ ಯಾರೋ ಹೊರಗಿನಿಂದ ಬಂದವರು ಮಾತಾಡಿಸ್ತಾ ಇದ್ದಾರೆ ಅಂತೇಳಿ. ಅದಕ್ಕೋಸ್ಕರ ಇವತ್ತು ನಾವೆಲ್ಲ ಭಾರತೀಯ ಜನತಾ ಪಾರ್ಟಿಯ ಮೂಲ ಕಾರ್ಯಕರ್ತರು ಜನಸಂಘದ ಕಥೆಗಳನ್ನ, ಆ ನೋವಿನ ಕಥೆಗಳನ್ನ, ಆ ನಮ್ಮ ಹಿರಿಯರು ಮಾಡಿದ ತ್ಯಾಗದ ಕಥೆಗಳನ್ನ ಕೇಳಿ ಓದಿ ನಾವು ಕಾರ್ಯಕರ್ತರಾಗಿ ಇವತ್ತಿದ್ದೇವೆ. ಅದು ಯಾರು ನಾಯಕರಾಗ್ತಾರೆ ಅವರಿಗೆ ನೆನಪೋಗಿದೆ ಅಂತೇಳಿ ಅದನ್ನು ತಿಳಿಸ್ಲಿಕ್ಕೋಸ್ಕರ ಎಚ್ಚರಿಕೆಯಿಂದ ಇನ್ನು ಕಾರ್ಯಕೆಲಸಗಳನ್ನ ಮಾಡಬೇಕು, ಬದಲಾವಣೆಯನ್ನ ಮಾಡಬೇಕನ್ನುವ ದೃಷ್ಟಿಯಿಂದ ಅವ್ರಿಗೆ ಎಚ್ಚರಿಕೆಯ ಕರೆಗಂಟೆಯನ್ನು ಕೊಡಲಿಕ್ಕೆ ನಾವು ಕರಾವಳಿ ಭಾಗದಿಂದ, ಉಡುಪಿಯಿಂದ ಎಲ್ಲ ಕಾರ್ಯಕರ್ತರು ಸೇರಿ ಇವತ್ತು ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷರಿಗೆ ನಾವು ಮನವಿಯನ್ನ ಕೊಡಲಿಕ್ಕೆ ಬಂದದ್ದು. ನಾನು ವೈಯಕ್ತಿಕವಾಗಿ ನನ್ನ ಅಭ್ಯರ್ಥಿ ಯಾರಂತ ಹೇಳಿಕ್ಕೆ ಆಗುದಿಲ್ಲ, ಯಾಕಂದ್ರೆ ನಾನೊಬ್ಬ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತ. ಆದರೆ ಇಲ್ಲಿ ನಮ್ಮ ಸ್ಥಳೀಯರಾದವರಿಗೆ ಕೊಡಬೇಕು. ಈಗ ಮಿತ್ರರಾದ ಪತ್ರಿಕೆ ಮಾಧ್ಯಮದವರು ಕೇಳಿದರು ಪ್ರಮೋದ್ ಮಧ್ವರಾಜರಿಗೆ ಅಂತೇಳಿ, ಅವ್ರು ಹೇಳಿದಕ್ಕೆ ನಾನು ಹೇಳಿದೆ, ಯಾರು ಸ್ಥಳೀಯವಾಗಿ ಕೊಡ್ಬೇಕಂತ ಹೇಳುವಾಗ ಅವರ ಹೆಸರೇ ಮುನ್ನಡೆಗೆ ಬರ್ತದೆ. ನನ್ನ ಮನಸ್ಸಲ್ಲಿ ಒಂದು ಪ್ರಶ್ನೆ ಇದೆ, ಯಾಕೆ ಕೊಡಬಾರ್ದು ಅಂತೇಳಿ.
ನಮಗೆ ಉಡುಪಿಯಲ್ಲಿ ಬದಲಾವಣೆ ಬೇಕು. ಕಳೆದ ಹತ್ತು ವರ್ಷದಿಂದ ಒಬ್ಬರನ್ನೇ ಮಾಡಿ ನಾವು, ಅವರು ಮೋದಿ ಹೆಸರಲ್ಲಿ ಬರುದು ಖಾಲಿ, ಮೋದಿ ನಮ್ದು ಬಿಜೆಪಿ ಅಂತ, ಅಭಿವೃದ್ಧಿ ಇಲ್ಲ. ಕಳೆದ ಹತ್ತು ವರ್ಷದಿಂದ ಚುನಾವಣೆ ಆಗುವಾಗ ಬರ್ತಾರೆ, ಆದ್ಮೇಲೆ ಹೋಗ್ತಾರೆ, ಇನ್ನೊಂದು ಐದು ವರ್ಷ ಬಿಟ್ಟು ಬರ್ತಾರೆ, ಪುನಃ ಹೋಗ್ತಾರೆ. ಇಪ್ಪತ್ನಾಲ್ಕಕ್ಕೆ ಪುನೊಂದ್ಸಲ ಬಂದಿದ್ದಾರೆ. ಅದು ನಾನೇ ಉಡುಪಿದ ಅಭ್ಯರ್ಥಿ. ಯಾರು ಹೇಳಿದ್ದು ಅವರ ಅಭ್ಯರ್ಥಿ ಅಂತ? ಕಾರ್ಯಕರ್ತರು ಹೇಳ್ಬೇಕಲ್ಲ ನಮ್ಗೆ ಇಂಥವ್ರು ಬೇಕಂತ. ಇವ್ರು ಇವರೇ ನಾನೇ ಉಡುಪಿದ ಅಭ್ಯರ್ಥಿ ನಾನೇ ಅಂತ ಹೇಳ್ಕೊಳ್ಳಿಕ್ಕೆ ಆಗ್ತದಾ? ಯಾರು ಹೇಳಿಲ್ಲ ಅವರಿಗೆ, ಅವರು ಹೇಳ್ಕೊಳ್ಳುದ?
ಈಗಾದ್ರೆ Udupi ಅಭಿವೃದ್ಧಿ ಆಗಿದೆ ಹೇಗೆ? ಐದು ವರ್ಷಕ್ಕೊಂದ್ಸಲ ಬಂದು ನಮ್ಮಲ್ಲಿ Udupi ಕರಾವಳಿ ಬೈಪಾಸಿಂದ ಮಲ್ಪೆವರೆಗೆ ಮೂರು ಮುಕ್ಕಾಲು ಕಿಲೋಮೀಟರ್ ಹತ್ತು ವರ್ಷದಿಂದ ಅದೊಂದು ಅವರು ಮಾಡಿಕೊಡ್ಲಿಕ್ಕೆ ಆಗ್ಲಿಲ್ಲ. ಎಂತ ಅಭಿವೃದ್ಧಿ ಎಂದು ಬಂದು ಹೇಳಿ ಮಾರಿ, ನಮ್ಮ ಹತ್ರ ಕಾರ್ಯಕರ್ತರದ್ದು ಬಂದು ಹೇಳಿ, ಅವರು ಅಭಿವೃದ್ಧಿ ತೋರಿಸ್ಲಿ.
ಅಭಿವೃದ್ಧಿ ತೋರಿಸ್ಲಿ ಅವರು, ಅಭಿವೃದ್ಧಿ ತೋರಿಸ್ಲಿ,
ಅವರು ತೋರಿಸಿದ ಮೇಲೆ ನಾವು ಹೇಳ್ತೇವೆ, ಅವ್ರಿಗೆ ಉತ್ತರ ನಾವು ಕೊಡ್ತೇವೆ.
ಅವರು ಹೇಳ್ತಾರಲ್ಲ, ಇಲ್ಲಿ ಬಂದು
ನಾವು ಕೊಡ್ತೇವೆ ಉತ್ತರ.
ಎಲ್ಲೇ ಕುತ್ಕೊಂಡು ಪೇಪರ್ ಅಲ್ಲಿ
ಮಾತಾಡ್ಲಿ.
ಅಭಿವೃದ್ಧಿ ಯಾವುದು
ಅವ್ರು ಅಲ್ಲಿ
ನಾನು ಅಭಿವೃದ್ಧಿ
ಮಾಡಿದೆ ಅಂತ ತೋರಿಸ್ಲಿ ಅವ್ರು ಫಸ್ಟ್.
ಕುತ್ಕೊಂಡು ಸ್ಟೇಟ್ಮೆಂಟ್ ಕೊಡೋದಲ್ಲ, ಇಲ್ಲಿ ಬರ್ಲಿ, ನಮ್ಮ ಹತ್ರ ಕೂತು ಇಲ್ಲಿ ಮಾತಾಡ್ಲಿ, ನಾವು
ಮಾಡಿದೆ ಅಂತ ಹೇಳುದಲ್ಲ, ಎಲ್ಲೇ ಕುತ್ಕೊಂಡು ಇಲ್ಲಿ ಬಂದು ಕಾರ್ಯಕರ್ತರನ್ನು ಕರೀಲಿ, ಅಭಿವೃದ್ಧಿ ಹೇಳಿ ಮಾತಾಡಿ, ನಾವು
ಕಾರ್ಯಕರ್ತ ಕರೆಸಿ ತೋರಿಸ್ಲಿ ಅವರು,
ಅವರಿಗೆ ಉತ್ತರ ಕೊಡ್ತೇವೆ.
ಹೇಳ್ತೇವೆ ಉತ್ತರ.
ಯಾವ್ದು ಅಭಿವೃದ್ಧಿ
ಮೀಡಿಯಾದಲ್ಲಿ
ಮತ್ತೆ
ಮಾಡಿದೆ ಅಂತ
ಮಾತಾಡೋದಲ್ಲ.
ಮೀಡಿಯಾದಲ್ಲಿ ನಾನು ಸಹ ಮಾತಾಡ್ತೀನಿ, ಈಗ ಮಾತಾಡ್ತಿದ್ದೇನೆ, ಹಾಗೆ ಮಾಡ್ತಾ ಇದ್ದೇನೆ ಎಲ್ಲೇ ಕುತ್ಕೊಂಡು.
ತೋರಿಸ್ಲಿ ಅವರು.
ಎಲ್ಲಿ ಅವ್ರು ಎಲ್ಲಿ ಇದ್ಕೊಂಡು ಮಾತಾಡುದು? ಯಾರ ಹತ್ರ ಕೇಳಿ ಇಲ್ಲಿ ಬಂದಿದ್ದಾರ? ಯಾರಾದ್ರೂ ನೋಡಿದಾರ ಅವರನ್ನು ಹತ್ತು ವರ್ಷದಿಂದ?
ಆ ಪೇಮೆಂಟ್ ಇದರಲ್ಲಿ ಬಂದು ನಾನು ಕಾರ್ಯಕರ್ತ
ಎಲೆಕ್ಷನ್ ಮಾಡುವುದು ಆಯ್ತು ಅಂತ ಹೇಳುವುದು, ಸೀದಾ ಹೋಗುದೆ. ಇಲ್ಲಿ ಯಾವಾಗ ಬಂದಿದ್ದಾರೆ ಅವರು?
ಈಗ ಕಾರ್ಯಕರ್ತರು ಎಂತಾದ್ರು ಹೇಳಿದ್ರೆ ಪೇಮೆಂಟ್ ಕಾರ್ಯಕರ್ತ ಅದು ಅವರಲ್ಲ, ಅದು ಪೇಮೆಂಟ್
ಒಂದು ಮನೆ ಉಂಟ ಅವರಿಗೆ? ಒಂದು ಆಫೀಸ್ ಉಂಟಾ? ಇಲ್ಲಿ ಎಂತದಿಲ್ಲ ಅವರಿಗೆ.
ಕಾರ್ಯಕರ್ತರು ಹೇಳ್ತಾರೆ,
ನವರೆಲ್ಲ, ಅವರು ಯಾರೋ ಮಾಡಿಸಿದ್ದು.
ಎಲ್ಲೆಲ್ಲಿದ್ದವರನ್ನೆಲ್ಲ ಇಲ್ಲಿ ಇಲ್ಲಿ ಕೂತ್ಕೊಳಿಸಿದೆ ಅಂತ
ನಾವು ಸ್ವ
ಮುಂಚಿನ ವಿಡಿಯೋ ಎಲ್ಲ ತೆಗೆದು ನೋಡಿ,
ನಮ್ಮ
ಇಚ್ಛೆಯಿಂದ.
ಇವರೇ ಇರುದು, ನಾವೇ ಇರುದು, ಎಲ್ಲರೂ ಇವರೇ, ಯಾರು ಚೇಂಜ್ ಆಗ್ಲಿಲ್ಲ.
ಇದಕ್ಕೆ ಇದಕ್ಕೆ ಅಭಿವೃದ್ಧಿ ಅಂತ ಹೇಳ್ತಾರ? ಮೋದಿ ಅಂತ ವ್ಯಕ್ತಿ ಅಲ್ಲಿರುವಾಗ.
ಮಲ್ಪೆ ಭಾಗದ ಒಂದಷ್ಟು ಜನ ಕಾರ್ಯಕರ್ತರು ಇವತ್ತು ಆ, ಒಂದು ಮನವಿಯನ್ನ ಕೊಟ್ಟಿದ್ದಾರೆ. ಮನವಿಯಲ್ಲಿ ಏನಿದೆ ಕೇಳಿದ್ರೆ, ಮುಂದಿನ ಲೋಕಸಭಾ ಚುನಾವಣೆಗೆ ಅಭ್ಯರ್ಥಿಯನ್ನ, ಸ್ಥಳೀಯ ಅಭ್ಯರ್ಥಿಯನ್ನ ಹಾಕಬೇಕು ಅನ್ನುವಂತ ಒಂದು ಆ, ಇಚ್ಛೆ ಅವರು ವ್ಯಕ್ತಪಡಿಸಿದ್ದಾರೆ. ಆ ಮನವಿಯನ್ನ ಸ್ವೀಕಾರ ಮಾಡಲಾಗಿದೆ. ಅದನ್ನ ಪಕ್ಷದ ವರಿಷ್ಠರಿಗೆ ಅವರ ಗಮನಕ್ಕೆ ನಾನು ತರ್ತೇನೆ. ಮುಂದಿನ ನಿರ್ಧಾರ ಮತ್ತು ನಿಲುವು ವರಿಷ್ಠರದಾಗಿರ್ತದೆ. ಈಗ ಕಾರ್ಯಕರ್ತರು ಭಿನ್ನ ಭಿನ್ನವಾದಂತಹ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ತಾ ಇರ್ತಾರೆ. ಅದನ್ನ ಯಾವ ರೀತಿಯಲ್ಲಿ ಸ್ವೀಕಾರ ಮಾಡಬೇಕು, ಯಾವ ನಿರ್ಧಾರವನ್ನ ತಗೊಳ್ಬೇಕು ಅನ್ನುವಂಥದ್ದು ಅದಕ್ಕೆ ಪಕ್ಷದಲ್ಲಿ ಒಂದು ವ್ಯವಸ್ಥೆ ಇದೆ, ಒಂದು ಮಾನದಂಡ ಇದೆ. ಆ ತಂಡ ಅದರ ಬಗ್ಗೆ ಕೆಲಸ ಮಾಡಿ ಒಂದು ಸೂಕ್ತವಾದಂತ ನಿರ್ಧಾರವನ್ನ, ನಿರ್ದೇಶನವನ್ನ ನಮ್ಗೆ ಕೊಡ್ತದೆ. ಅದನ್ನ ನಾವು ಪಾಲಿಸ್ತೇವೆ. ಇವತ್ತು ಕೊಟ್ಟಂತ ಮನವಿ ಮೀನುಗಾರರಿಗೆ ಕೊಡ್ಬೇಕು ಅನ್ನುವಂಥದ್ದೇನಿಲ್ಲ. ಅವರದ್ದು ಅಭ್ಯರ್ಥಿನ ಬದಲು ಮಾಡ್ಬೇಕು ಅನ್ನೋದು ಬಿಟ್ರೆ ಜಾತಿ ಬಗ್ಗೆ ಮಾತಾಡ್ಲಿಲ್ಲ.